ಪುರುಷರೇ ಈ ರೀತಿ ವರ್ತಿಸಿದರೆ ಪತ್ನಿಯರ ದೃಷ್ಟಿಯಲ್ಲಿ ಕೆಳಗೆ ಬೀಳುವುದು ಖಂಡಿತ. ಪತ್ನಿಯನ್ನು ಗೌರವಿಸುವುದು ಗಂಡನ ಕರ್ತವ್ಯವಾಗಿದೆ. ಇಲ್ಲಿ ಕೆಲವು ಘಟನೆಗಳನ್ನು ನೀವು ಯಾವುದೇ ಕಾರಣಕ್ಕೂ ಮಾಡಬೇಡಿ. ಮಾಡಿದರೆ ನಿಮ್ಮ ಗೌರವ ಖಂಡಿತ ಕೆಳಗೆ ಬೀಳುತ್ತದೆ. ಯಾವುದೇ ವ್ಯಕ್ತಿ ಪರಿಪೂರ್ಣರಲ್ಲ, ಪ್ರತಿಯೊಬ್ಬರೂ ತಪ್ಪುಗಳನ್ನು ಮಾಡಿರುತ್ತಾರೆ ಎಂಬುದರಲ್ಲಿ ಸಂದೇಹವಿಲ್ಲ. ಆದ್ದರಿಂದ ಸಂಬಂಧಗಳನ್ನು ಕಾಪಾಡಿಕೊಳ್ಳಲು ಒಬ್ಬರಿಗೊಬ್ಬರು ಕ್ಷಮಿಸುವುದು, ಕಹಿ ಘಟನೆಗಳನ್ನು ಮರೆತು ಬಿಡುವುದು ಅವಶ್ಯಕ. ಇನ್ನೊಬ್ಬ ಮಹಿಳೆಯೊಂದಿಗೆ ಸಂಬಂಧ ಹೊಂದುವುದನ್ನು ಯಾವುದೇ ಕಾರಣಕ್ಕೂ ಪತ್ನಿ ಒಪ್ಪುವುದಿಲ್ಲ. ಒಬ್ಬ ಮಹಿಳೆ ತನ್ನ ಪುರುಷನ ಎಲ್ಲ ತಪ್ಪುಗಳನ್ನು ಮತ್ತು ಕೆಡುಕುಗಳನ್ನು ಸಹಿಸಿಕೊಳ್ಳಬಲ್ಲಳು ಎಂಬುದರಲ್ಲಿ ಸಂದೇಹವಿಲ್ಲ. ಆದರೆ ಬೇರೆ ಮಹಿಳೆಗೆ ಪತ್ನಿಯ ಜೀವನದಲ್ಲಿ ಸ್ಥಾನವಿದೆ ಎಂಬುದನ್ನು ಯಾವ ಮಹಿಳೆಯೂ ಸಹಿಸುವುದಿಲ್ಲ. ಆದ್ದರಿಂದಲೇ ಈ ವಿವಾಹೇತರ ಸಂಬಂಧ ವಿಚ್ಛೇದನಕ್ಕೆ ಸಾಮಾನ್ಯ ಕಾರಣವಾಗಿದೆ. ಪತ್ನಿಯಿಂದ ಈ ರೀತಿಯ ದ್ರೋಹವು ಮಹಿಳೆಯಲ್ಲಿ ಶಾಶ್ವತವಾಗಿ ಪುರುಷರ ಮೇಲೆ ಅಪನಂಬಿಕೆ, ಕೋಪ ಮತ್ತು ದ್ವೇಷವನ್ನು ತುಂಬುತ್ತದೆ. ಹಾಗಾಗಿ ಈ ತಪ್ಪನ್ನು ಯಾವುದೇ ಕಾರಣಕ್ಕೂ ಮಾಡಬೇಡಿ. ಕುಟುಂಬ ಮತ್ತು ಸ್ನೇಹಿತರ ಮುಂದೆ ಅವಮಾನ ಮಾಡುವುದು. ನಾಲ್ಕು ಗೋಡೆಯ ಒಳಗೆ ಮಹಿಳೆ ತನ್ನ ಗಂಡನಿಂದ ಎಂತಹ ನಡವಳಿಕೆಯನ್ನು ಸಹಿಸಿಕೊಂಡರೂ ಮೂರನೆಯ ವ್ಯಕ್ತಿಯ ಮುಂದೆ ಅವನ ಅನುಚಿತ ವರ್ತನೆಯನ್ನು ಅವಳು ಎಂದಿಗೂ ಮರೆಯಲು ಸಾಧ್ಯವಿಲ್ಲ. ಹಾಗಾಗಿ ಈ ತಪ್ಪನ್ನು ಯಾವುದೇ ಕಾರಣಕ್ಕೂ ಮಾಡಬೇಡಿ. ಕಷ್ಟದ ಸಂದರ್ಭದಲ್ಲಿ ಜೊತೆಯಾಗಿ ನಿಲ್ಲದವನು. ಜೀವನ ಸಂಗಾತಿ ಎಂದರೆ ಪ್ರತಿಯೊಂದು ಸುಖ ದುಃಖದಲ್ಲೂ ಒಬ್ಬರಿಗೊಬ್ಬರು ಆಸರೆಯಾಗುವುದು. ಆದರೆ ಒಬ್ಬ ಪುರುಷನು ತನ್ನ ಹೆಂಡತಿಯನ್ನು ಅವಳ ದುರ್ಬಲ ಸಮಯದಲ್ಲಿ ಬೆಂಬಲಿಸದಿದ್ದಾಗ ಅವಳು ಅದನ್ನು ಎಂದಿಗೂ ಮರೆಯಲು ಸಾಧ್ಯವಾಗುವುದಿಲ್ಲ. ಹಾಗಾಗಿ ಈ ತಪ್ಪನ್ನು ಎಂದಿಗೂ ಮಾಡಬೇಡಿ. ಎಲ್ಲರ ಮುಂದೆ ಕೈ ಎತ್ತುವವನು. ಹೆಂಡತಿಯ ಮೇಲೆ ಕೈ ಎತ್ತುವ ಗಂಡನಿಗೆ ಕ್ಷಮೆಯ ಹಕ್ಕಿಲ್ಲ. ಪತಿ ಪತ್ನಿಯರ ಬಾಂಧವ್ಯ ಸಾಮಾನ್ಯವಾಗಿರುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ಪತಿ ತನ್ನ ಹೆಂಡತಿಯನ್ನು ತಾನೇ ಶ್ರೇಷ್ಠ ಎಂದು ಪರಿಗಣಿಸಿ ದಬ್ಬಾಳಿಕೆ ನಡೆಸಿದರೆ ಅಥವಾ 10 ಜನರ ಮುಂದೆ ಅವಳಿಗೆ ಅಗೌರವ ತೋರಿದರೆ ಅವಳು ಯಾವುದೇ ಮಟ್ಟಕ್ಕೆ ಸೇಡು ತೀರಿಸಿಕೊಳ್ಳಬಲ್ಲಳು. ಇದಕ್ಕಾಗಿ ಅವಳು ತನ್ನ ಗಂಡನನ್ನು ಎಂದಿಗೂ ಕ್ಷಮಿಸುವುದಿಲ್ಲ.